ನಮಸ್ತೆ ಎಲ್ಲರಿಗೂ, ಅಮ್ಮನ ಕೈರುಚಿ ಚಾನಲ್ಗೆ ಸ್ವಾಗತ. ಇವತ್ತಿನ ಸಬ್ಬಕ್ಕಿ ಪಾಯಸ ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ. ಒಂದು ಬಾಣಲೆಯಲ್ಲಿ 2 ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ ನಾನು. ತುಂಬ ಬೇಗ ಆಗುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಇದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ ಇದು. 2 ಸ್ಪೂನ್ ಹಾಕ್ಕೊಂಡಿದ್ದೀನಿ ತುಪ್ಪನ ನಾನು. ಡ್ರೈ ಫ್ರೂಟ್ಸ್ ಹಾಕೋತಾ ಇದ್ದೀನಿ, ಗೋಡಂಬಿ, ಬಾದಾಮಿ, ಕೆಂಪು ದ್ರಾಕ್ಷಿ ಮತ್ತು ಕಪ್ಪು ದ್ರಾಕ್ಷಿ. ನಿಮ್ಮ ಮನೆಗೆ ಏನು ಡ್ರೈ ಫ್ರೂಟ್ಸ್ ಇರುತ್ತೆ ಅದು ಹಾಕ್ಕೊಳ್ಳಿ. ನಾನು ಎಷ್ಟಿತ್ತು ಇಷ್ಟು ಹಾಕ್ಕೊಂಡಿದ್ದೀನಿ. ಎಣ್ಣೆದಲ್ಲಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ತುಪ್ಪದಲ್ಲಿ ಫ್ರೈ ಆಗಿದೆ ನೋಡಿ, ತಕ್ಕೊಳ್ತಾ ಇದ್ದೀನಿ ಅದನ್ನು. ಸಬ್ಬಕ್ಕಿ ಹಾಕೋತಾ ಇದ್ದೀನಿ 1 ಕಪ್ಪು. ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ ಅದನ್ನು. ನಾನು ನೆನೆಸ್ಬಿಟ್ಟು ಮಾಡ್ತಾಯಿಲ್ಲ, ಬೇಕಾದ್ರೆ ನೀವು ನೆನೆಸ್ಬಿಟ್ಟು ಬೇಕಾದ್ರೆ ಮಾಡ್ಬೋದು. 4 ಅವರ್ ನೆನೆಸ್ಬಿಟ್ಟು ಅದನ್ನು ಪಾಯಸ ಥರ ಮಾಡ್ಬೋದು. ನಾನು ತುಪ್ಪದಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. 50% ಇದರಲ್ಲೇ ಬೇಯುತ್ತೆ. ತುಪ್ಪದಲ್ಲಿ ಫ್ರೈ ಮಾಡಿದ್ರೆ ತುಂಬ ಬೇಗ ಬೇಯುತ್ತೆ ಇದು. ನೀರು ಹಾಕ್ಕೊಳ್ಳೋಣ ಇವಾಗ, ನೀರಲ್ಲಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಯಾಕಂದರೆ ಹಾಲು ಹಾಕೋಬೇಕು. ಇದು ತುಂಬ ಅಂದರೆ ತುಂಬ ರುಚಿ ಬರುತ್ತೆ ಇದು. ಈ ಥರ ಮಾಡ್ಕೊಳ್ಳಿ. ಇದು ಮದುವೆಗಳಲ್ಲಿ ಮಾಡ್ತಾರಲ್ಲ, ಕೊಡ್ತಾರಲ್ಲ, ಸೇಮ್ ಅದೇ ಸೇಮ್ ರುಚಿ ಬರುತ್ತೆ ನೋಡಿ. ಅರ್ಧ ಬೆಂದಿದೆ ಇದರಲ್ಲಿ ನೀರಲ್ಲಿ. ಇವಾಗ ಹಾಲು ಹಾಕ್ಕೊಳ್ಳೋಣ. ಅರ್ಧ ಲೀಟ್ರ್ ಹಾಲು ಹಾಕೋತಾ ಇದ್ದೀನಿ ನಾನು. ನೀವು ಜಾಸ್ತಿ ಜನ ಇದ್ದರೆ ಜಾಸ್ತಿ ಹಾಕೋಬೋದು, ಕಮ್ಮಿ ಬೇಕಾದ್ರೂ ಮಾಡ್ಕೋಬೋದು. ಹಾಲು ಹಾಕ್ಕೊಂಡು ಒಂದು 10 ನಿಮಿಷ ಕುದಿಸ್ಕೊಳ್ಳೋಣ. ಸಬ್ಬಕ್ಕಿ ಒಂದು 70% ಬೆಂದಿದೆ ನೀರಲ್ಲಿ. ಇವಾಗ 30% ಹಾಲಲ್ಲಿ ಬೇಯಿಸ್ಕೊಳ್ಳೋಣ. ನೋಡಿ ಇವಾಗ ಚೆನ್ನಾಗಿ ಬೆಂದಾಗಿದೆ. ಇವಾಗ ಸಬ್ಬಕ್ಕಿ ನೋಡಿ ಕುದೀತಾ ಇದೆ. ಸಕ್ಕರೆ ಹಾಕೋತಾ ಇದ್ದೀನಿ ನಾನು. 1 ಕಪ್ ಹಾಕೋತೀನಿ ಫಸ್ಟು, ಆಮೇಲೆ ಕಮ್ಮಿ ಇದ್ದರೆ ಇನ್ನೊಂದು ಅರ್ಧ ಕಪ್ ಹಾಕೋತೀನಿ. ನಾನು ಸಬ್ಬಕ್ಕಿ ಯಾವುದು ಕಪ್ ಅಳತೆ ಮಾಡಿ ತೊಗೊಂಡಿದ್ದೀನಿ ಅದೇ ಸೇಮ್ ಕಪ್ಪಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ. ಕಮ್ಮಿ ಇತ್ತು ನೋಡಿ, ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ ನಾನು. 1.5 ಕಪ್ ಹಾಕ್ಕೊಂಡಿದ್ದೀನಿ ಸಕ್ಕರೆ ಇದಕ್ಕೆ ನಾನು. ಸಕ್ಕರೆ ಕರಗಲಿ, ಚೆನ್ನಾಗಿ ಕುದಿಬೇಕು ಇದನ್ನು. ನೋಡಿ ಎಷ್ಟು ಬೇಗ ರೆಡಿ ಆಗುತ್ತೆ ಅಂತ ಹೇಳ್ಬಿಟ್ಟು. ನೀವು ಇವಾಗ ಕೇಸರಿ ಇದ್ದರೂ ಕೇಸರಿ ಆ್ಯಡ್ ಮಾಡ್ಬೋದು, ತುಂಬ ರುಚಿ ಬರುತ್ತೆ ಇದರಲ್ಲಿ. ಕೇಸರಿ ಖಾಲಿ ಆಗಿತ್ತು, ಅದಕ್ಕೆ ಆ್ಯಡ್ ಮಾಡಿಲ್ಲ ನಾನು. ಡ್ರೈ ಫ್ರೂಟ್ಸು ಫ್ರೈ ಮಾಡಿರ್ತೀವಲ್ಲ ತುಪ್ಪದಲ್ಲಿ, ಅದು ಹಾಕ್ಕೊಂಡಿದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇವಾಗ ರೆಡಿಯಾಗಿದೆ. ತುಂಬ ಗಟ್ಟಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಇದು ಉಪ್ಪು ಇದು ಕೇಸರಿ ಭಾತ್ ಥರ ಗಟ್ಟಿಯಾಗೋಗುತ್ತೆ ಇದು ತಣ್ಣಗಾದ್ಮೇಲೆ. ಇಷ್ಟೇ ತೆಳುವಾಗಿ ತೆಳುವಾಗಿ ಮಾಡ್ಕೊಳ್ಳಿ. ಮೀಡಿಯಮ್ ತಿನ್ನೋವಾಗ ಮೀಡಿಯಮಾಗಿ ಇರುತ್ತೆ ಇದು, ತುಂಬ ಬೇಗ ಗಟ್ಟಿಯಾಗೋಗುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ತುಂಬ ರುಚಿಯಾಗಿರುತ್ತೆ. ಮದುವೆ ಮನೇಲಿ ಹೆಂಗೆ ಮಾಡ್ತಾರೆ ಹಂಗೆ ಸೇಮ್ ರುಚಿ ಬರುತ್ತೆ ಇದು. ಹೊಸದಾಗಿ ಯಾರ್ಯಾರು ಹೊಸದಾಗಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು. ದಯವಿಟ್ಟು ಬೆಲ್ಲೈಕನ್ನ ಆಲ್ ಅಂತ ಮಾಡ್ಕೊಳ್ಳಿ ಎಲ್ಲರೂ.